ಸಿರಾ ತಾಲೂಕಲ್ಲಿ ಅರವತ್ತಾರು ಸರ್ಕಲ್ ಇದಾವೆ, ಅರವತ್ತಾರು ಜನ ವಿ ಎಗಳು ಇದೀವಿ ಸರ್.
ಹ್ಮ್.
ಇದುವರೆಗೂ ನಮಗೆ ತಮ್ಮ ವೃತ್ತಗಳಲ್ಲಿ ಮೂಲ ಕೇಂದ್ರಗಳಲ್ಲಿ ನಮಗೆ ಕೊಠಡಿ ಇಲ್ಲ ಸರ್, ಆಫೀಸ್ ಇಲ್ಲ, ಕಚೇರಿ ಇಲ್ಲ.
ಹ್ಮ್ ಹ್ಮ್.
ಹಂಗಾಗಿ ನಮಗೆ ಮೊದಲನೇದಾಗಿ ಮೂಲಭೂತ ಏನೋ ಒಂದು ನಾವು ಆ ಫೀಲ್ಡ್ ಹೋಗಿ ಕೆಲಸ ಮಾಡ್ಬೇಕಂದ್ರೆ ನಮ್ಗೊಂದು ಕಚೇರಿ ಇಲ್ಲ. ನಾವ್ ಎಲ್ಲಿ ಕುತ್ಕೋಬೇಕಂದ್ರೆ ಹೋಗಿ ಯಾವ್ದಾದ್ರು ಅಂಗಡಿ ತಗ ಕುತ್ಕೋಬೇಕು, ಇಲ್ಲ ಒಂದು ಜಗತಿ ಕಟ್ಟೆ ಮೇಲೆ ಕುತ್ಕೋಬೇಕಂತ ಪರಿಸ್ಥಿತಿ ಬಂದಿದೆ.
ಹ್ಮ್.
ಆಮೇಲೆ ನಮ್ಮ ರೆಕಾರ್ಡ್ಗಳೆಲ್ಲ ನಾವು ನಮ್ಮ ರೆಕಾರ್ಡ್ ನಮ್ಮ ಕಡತಗಳು ನಾವು ಒಂದು ವರದಿ ಮಾಡೋ ರಿಪೋರ್ಟ್ಗಳು ಗೌರವ ಸರ್ಕಾರದ ಮಟ್ಟಕ್ಕೆ ಹೋಗ್ತವೆ ಸರ್.
ನಿಮ್ಗೆ ಗ್ರಾಮ ಪಂಚಾಯತ್ ಕಚೇರಿಗಳಲ್ಲಿ ಕೂತ್ಕೊಳ್ಳೋಕೆ ಅವಕಾಶ ಇಲ್ಲ?
ಇಲ್ಲ ಸರ್, ಇಲ್ಲ ಸರ್. ಅವರು ಅವರು ನಾವು ಲೆಟರ್ ಕೊಟ್ಟಿದೀವಿ ಸರ್, ಅವರು ಖಾಲಿ ಇದ್ರೆ ಕೊಡ್ತಾರೆ ಸರ್,
ಪಂಚಾಯತಿ ಬೇರೆ ಇದು.
ಹ್ಮ್.
ಇಲ್ಲದಿದ್ರೆ ನಮ್ಗೆ ನಮ್ಗೆ ಜಾಗ ಆಗಲ್ಲ ಅಂತ ಅವ್ರು ಕೊಟ್ಟಿಲ್ಲ ಸರ್ ಕೆಲವೊಂದ್ ಕಡೆಗೆ.
ಓಕೆ.
ಮತ್ತೆ ಪಂಚಾಯಿತಿ ವೃತ್ತಗಳೇ ಬೇರೆ ಇರುತ್ತೆ ಸರ್, ನಮ್ಮ ಕಂದಾಯ ವೃತ್ತಗಳೇ ಬೇರೆ ಇರುತ್ತೆ.
ಹಾ, ರೆವಿನ್ಯೂ ವೃತ್ತಗಳೇ ಬೇರೆ ಇರುತ್ತೆ.
ಅಲ್ಲ, ಈಗ ನಿಮ್ ಬೇಡಿಕೆ ನಿಮ್ ಸಪ್ರೇಟ್ ಆಫೀಸ್ ಬೇಕು ಅಂತಲ್ಲ?
ಹೌದು, ಸಪ್ರೇಟ್ ಆಫೀಸ್ ಬೇಕು.
ಹ್ಮ್.
ಮತ್ತೆ ನಮ್ಗೆ ಏನಾಗ್ತದೆ ಅಂದ್ರೆ ಈಗ ನೋಡ್ದಂಗೆ ನಾವು ಸುಮಾರು ಇಪ್ಪತ್ತೊಂದು ಕೆಲಸಗಳನ್ನ ಮೊಬೈಲ್ ತಂತ್ರಾಂಶದ ಮೂಲಕ ಮಾಡ್ತಿದೀವಿ ಸರ್. ಈಗ ಈಗೆಲ್ಲ ಬಗರುಕುಮು ಸಂಯೋಜನೆ ಒನ್ ಟು ಫೈವ್ ದುರಸ್ತಿದು ಇಪ್ಪತ್ತೊಂದು ಕೆಲಸಗಳನ್ನ ಮೊಬೈಲ್ ತಂತ್ರಾಂಶದ ಮೂಲಕ ಮಾಡ್ತಿದೀವಿ.
ಹ್ಮ್. ಹ್ಮ್.
ಆದ್ರೆ ನಮ್ಮ ನಮ್ಗೆ ಯಾವುದೇ ರೀತಿ ಲ್ಯಾಪ್ಟಾಪ್ ಸೌಲಭ್ಯ ಆಗ್ಲಿ, ಒಳ್ಳೆ ಸುಸಜ್ಜಿತ ಮೊಬೈಲ್ ಆಗ್ಲಿ ನೀಡಿರುವುದಿಲ್ಲ.
ಹ್ಮ್.
ಮತ್ತೆ ನಮ್ಮ ಹುದ್ದೆನ ನಾವೆಲ್ಲ ಪಿ ಯು ಸಿ ಪರ್ಸೆಂಟೇಜ್ ಮೇಲೆ ಪಿ ಯು ಸಿ ಮೇಲೆ ನಮ್ಗೆ ತಂಡ್ರದು ಅಪಾಯಿಂಟಿಗೆ ನೇರ ನೇಮಕಾತಿ.
ನೇರ ನೇಮಕಾತಿ ಅಥವಾ ಎಕ್ಸಾಮ್ ಬರ್ತಿದ್ದೀರಾ?
ಆ ಇಲ್ಲ, ನೇರ ನೇಮಕಾತಿ ಮುಖಾಂತರ ತಂಡಿರೋದು.
ನೇರ ನೇಮಕ.
ಓಕೆ.
ಆದ್ರೆ ಇವೆಲ್ಲ ತಾಂತ್ರಿಕ ಹುದ್ದೆ ಕೆಲಸ ಮಾಡಂತ ಕೆಲಸಗಳು ಸರ್ ಇವನ್ನ.
ಹ್ಮ್.
ಈ ಅಲ್ಲಿ ಇಂಜಿನಿಯರ್ ಲೆವೆಲ್ ಅಲ್ಲಿ ಇವನ್ನ ಸಾಫ್ಟ್ವೇರ್ ಡಿಸೈನ್ ಮಾಡ್ಬಿಟ್ಟು ವಿ ಎಗಳ ಮೇಲೆ ಕೆಲಸ ಮಾಡ್ರಿ ಅಂತ ಹಾಕ್ತಿದ್ರೆ ಇದಕ್ಕೆ ಯಾವುದೇ ರೀತಿ ನಮ್ಗೆ ಲ್ಯಾಪ್ಟಾಪ್ ಆಗ್ಲಿ ಟ್ರೈನಿಂಗು ಕೊಟ್ಟಿದ್ದಾರೆ.
ಟ್ರೈನಿಂಗ್ ಕೊಟ್ಟಿಲ್ಲ.
ಆ ಟ್ರೈನಿಂಗ್ ಅಲ್ಲಿ ಮಾಡಂತ ಕೆಲಸಗಳಿಲ್ಲ, ಸರ್ವೇರ್ ಮಾಡಂತ ಕೆಲಸ ಎಲ್ಲ ವಿ ಎಗಳ ಮೇಲೆ ಹಾಕ್ತಿದ್ದಾರೆ.
ಹ್ಮ್.
ಅದರಿಂದ ತಪ್ಪುಗಳು ಸಹಜವಾಗಿ ರೈತರಿಗೂ ಇದಾಗ್ತಾ ಇದೆ, ನಮಗೂ ಅದ್ರ ಮೇಲೆ ಪರಿಣಾಮ ಬೀರ್ತಾ ಇದೆ ಸರ್.
ಓಕೆ.
ಇಷ್ಟು ಆ್ಯಪ್ಗಳು ಒಂದು ಮೊಬೈಲಲ್ಲಿ ಹಾಕೊಂಡು ಮಾಡೋದು ತುಂಬಾ ಕಷ್ಟ ಆಗುತ್ತೆ.
ನಿಮ್ದೆಲ್ಲ ಯಾವ ಗ್ರೇಡ್ ಕೊಟ್ಟಿದ್ದಾರೆ? ನಿಮ್ ಸ್ಯಾಲ್ರಿ ಎಲ್ಲ ಯಾವ ಗ್ರೇಡ್ ಇದೆ?
ಎಲ್ಲ C group S D A S D A cadre.
S D S D
S D A cadre.
ಹೌದು ಸರ್.
ಪ್ರಮೋಷನ್ಸ್ ಇದೆಯಾ ನಿಮ್ಗೆ?
ಪ್ರಮೋಷನ್ ಕೊಟ್ಟಿಲ್ಲ, ಅದು ಒಂದು ಐತೆ ಸರ್. ಇಪ್ಪತ್ತು ವರ್ಷ ಆದ್ರೂ ಪ್ರಮೋಷನ್ ಕೊಟ್ಟಿಲ್ಲ ಸರ್ ನಮ್ಮಲ್ಲಿ. ಇಪ್ಪತ್ತು ಇಪ್ಪತ್ತೈದು ವರ್ಷ ಇದೇ ಹುದ್ದೆಯಲ್ಲಿ ಸೇರ್ಕೊಂಡು
ಹ್ಮ್. ಈಗ ಇಪ್ಪತ್ತು ವರ್ಷ ಮುಗಿಸಿರೋರು ಯಾರಿದ್ದೀರಿ ಇಲ್ಲಿ? ಯಾರು ಇಲ್ಲ.
ಇಪ್ಪತ್ತೊಂದು ವರ್ಷ ಸರ್.
ಹ್ಮ್. ಪ್ರಮೋಷನ್ ಇಲ್ಲ.
ಇಲ್ಲ ಸರ್.
ವಿ ಎ ಆಗಿ ಸೇರೋದು, ವಿ ಎ ಆಗಿ ರಿಟೈರ್ಡ್ ಆಗೋದು.
ವಿ ಆಗಿ ಇನ್ನೂರು
ಓಕೆ. ಹ್ಮ್. ಹಾ.
ಎಲ್ಲ ಹದಿನೇಳು, ಹದಿನೆಂಟು, ಹದಿನಾಲ್ಕು, ಹದಿನೈದು ಎಲ್ಲ ಹತ್ರ ಮೇಲೆ.
ಹ್ಮ್. ಹ್ಮ್. ಓಕೆ. ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಇದರ ವತಿಯಿಂದ ಕಳೆದ ಸುಮಾರು ಒಂದು ಹತ್ತು ದಿವಸ ಆಯ್ತಾ,
ನಾಲ್ಕು ದಿನ.
ಒಂದು ವಾರದಿಂದ ನಮ್ಮ ಗ್ರಾಸ್ ರೂಟ್ ಲೆವೆಲ್ ಕೆಲಸ ಮಾಡುವಂತ ವಿಲೇಜ್ ಅಕೌಂಟೆಂಟ್ಸ್ ಏನಿದ್ದಾರೆ, ಗ್ರಾಮ ಲೆಕ್ಕಿಗರು, ವಿಲೇಜ್ ಅಸಿಸ್ಟೆಂಟ್ಸ್ ಅಲ್ಲ ನೀವೀಗ,
Village administrative.
Administrative
village administrative officers V A O ಅಂತನಾ, ಗ್ರಾಮಾಡಳಿತಾಧಿಕಾರಿಗಳು ಮುಷ್ಕರಕ್ಕೆ ಕೂತಿದ್ದಾರೆ.
ಗ್ರಾಮ ಆಡಳಿತ ಅಧಿಕಾರಿ.
ಅವರ ನ್ಯಾಯಯುತ ಬೇಡಿಕೆಗಳೇನಿದೆ, ಇವತ್ತು ಎಲ್ಲ ಒಂದು ಕಡೆ ಯಾವುದೇ ಜಮೀನಿಗೆ ಸಂಬಂಧಪಟ್ಟಂತೆ ಅಥವಾ ಇನ್ಯಾವುದೇ ವಿವಾದಗಳಿಗೆ ಸಂಬಂಧಪಟ್ಟಂತೆ ರೈತರಿಗೆ ಬೇಕಾದಂಥ ಯಾವುದೇ ರೀತಿಯ ಖಾತೆ ಇನ್ನೊಂದು ಮತ್ತೊಂದು ಮಾಡಬೇಕಂದ್ರೂ ಕೂಡ ಮೂಲ ಇವರ ಒಂದು ರಿಪೋರ್ಟು ಬಹಳ ಮುಖ್ಯ ಆಗುತ್ತೆ. ಅದು ತಹಶೀಲ್ದಾರ್ ಕ್ರಮ ಕೈಗೊಳ್ಳಬೇಕಾದ್ರೂ ಕೂಡ ಆ ವಿ ಎ ಒಗಳು ಏನು ರಿಪೋರ್ಟ್ ಕೊಡ್ತಾರೆ ಅದರ ಆಧಾರದ ಮೇಲೆ ಇಲ್ಲಿ ಮುಂದೆ ಕ್ರಮ ಕೈಗೊಳ್ಳುವಂಥದ್ದಾಗತ್ತೆ. ಆದ್ರೆ ಎಲ್ಲೋ ಒಂದು ಕಡೆ ಅವರೆಲ್ಲ ಪಿ ಯು ಸಿ ವಿದ್ಯಾಭ್ಯಾಸ ಮಾಡಿ ಅವರ ಮೆರಿಟ್ ಮಾನದಂಡ ಅರ್ಹತೆ ಅವರಿಗೆ ಅವರ ಮೆರಿಟ್ ಆಧಾರದ ಮೇಲೆ ಆಯ್ಕೆಯಾಗಿ ಕೆಲಸ ಮಾಡ್ತಿದ್ದಾರೆ. ಆದರೆ ಅವರ ಬೇಡಿಕೆ ಏನಿದೆ ಅಂತ ಹೇಳಿದ್ರೆ, ಅವರು ಸುಮಾರು ಶಿರಾ ತಾಲೂಕಲ್ಲಿ ಅರವತ್ತಾರು ವಲಯಗಳು ಅಂತ ವಿಂಗಡಿಸಿ ಅವ್ರಿಗೆ ಕೊಟ್ಟಿದ್ದಾರೆ. ಆ ಅರವತ್ತಾರು ವಲಯಗಳಲ್ಲಿ ಎಲ್ಲೂ ಕೂಡ ಅವ್ರಿಗೆ ಕೂತ್ ಕೆಲಸ ಮಾಡೋದಕ್ಕೆ ಅವ್ರದೇ ಆದಂಥ ಒಂದು ಕಚೇರಿ ಇಲ್ಲ, ಅಥವಾ ಗ್ರಾಮ ಪಂಚಾಯತ್ಗಳಲ್ಲೂ ಕೂಡ ಆ ವ್ಯವಸ್ಥೆ ಇಲ್ಲ. ಆ ಕಾರಣಕ್ಕಾಗಿ ಅವರು ಟೆಕ್ನಿಕಲಿ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಒಂದು, ಅವ್ರಿಗೆ ಬೇಕಾದಂಥ ಕಡತಗಳನ್ನ ಅವರು ಮೊಬೈಲ್ ಆಫೀಸ್ ತರ ಅವ್ರ ಹೆಗಲ ನೇತಾಕೊಂಡು ಹೋಗ್ಬೇಕು, ಅವ್ರಿಗೆ ಆಫೀಸ್ ಇಲ್ಲ ಅಥವಾ ಯಾವುದೇ ವೆಹಿಕಲ್ ಕೊಟ್ಟಿಲ್ಲ. ಅದರ ಜೊತೆಗೆ ಅವ್ರಿಗೆ ಬೇಕಾದಂಥ ಲ್ಯಾಪ್ಟಾಪ್ಗಳು ಏನು ಇವತ್ತಿನ ಅವರ ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಅವರು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಹಳ್ಳಿ ಕಡೆ ಅವರು ಕಂಪ್ಯೂಟರ್ಗಳನ್ನ ತಲೆ ಮೇಲೆ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೆ ಬದಲಾಗಿ ಅವ್ರಿಗೊಂದು ಲ್ಯಾಪ್ಟಾಪ್ ಕೊಡಬೇಕಾಗತ್ತೆ ಅಥವಾ ಒಂದು ಆಂಡ್ರಾಯ್ಡ್ ಫೋನ್ ಕೊಡಬೇಕಾಗತ್ತೆ. ಇವೆಲ್ಲ ವ್ಯವಸ್ಥೆ ಮಾಡಿ ಕೊಡಬೇಕು ಅನ್ನೋದು ಅವ್ರ ಬೇಡಿಕೆ ಆಗಿದೆ. ಅದರ ಜೊತೆಗೆ ಸಹಜವಾಗಿ ಈಗ ಇಷ್ಟೊಂದು ಜನ ಹೆಣ್ಮಕ್ಳಿದ್ದಾರೆ, ಇವರೆಲ್ಲ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ. ವಿಜಯಪುರ, ಬಾಗಲಕೋಟ, ದಾವಣಗೆರೆ, ಚಿತ್ರದುರ್ಗ ಎಲ್ಲ ಭಾಗಗಳಿಂದ ಬಂದಿದ್ದಾರೆ. ಹಾಗೆ ನಮ್ಮ ಗಂಡು ಮಕ್ಕಳು ಕೂಡ ಅಷ್ಟೇ. ಎಲ್ಲ ಒಂದ್ ಕಡೆ ಸಹಜವಾಗಿ ಎಲ್ಲ ಸರ್ಕಾರಿ ನೌಕರರಿಗೆ ಇರೋ ರೀತಿ ಒಂದಷ್ಟು ವರ್ಷಗಳ ಅವರ ಸರ್ವಿಸ್ ಸೇವೆ ಒಂದ್ ಕಡೆ ಆದ್ಮೇಲೆ ಅವ್ರಿಗೆ ಟ್ರಾನ್ಸ್ಫರ್ ಕೊಡ್ಬೇಕಾಗಿರೋದು ಅಥವಾ ಕೇಳಬೇಕಾಗಿರೋದು ಅವ್ರ ರೈಟ್ಸ್ ಇದೆ. ಸರ್ಕಾರ ಎಲ್ಲ ನೌಕರರನ್ನು ಒಂದೇ ರೀತಿ ನೋಡ್ಬೇಕಾಗತ್ತೆ. ಅವ್ರಿಗೆ ಈ ರೀತಿ ಅನ್ಯಾಯಗಳನ್ನು ಮಾಡಿ ಅವ್ರ ಮೇಲೆ ಒಂದ್ ರೀತಿ ಸರ್ಕಾರ ಎಲ್ಲವನ್ನು ಹೇರೋದು, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿನ್ ಜವಾಬ್ದಾರ, ನೀನ್ ಸಸ್ಪೆಂಡ್ ಆಗ್ತೀಯಾ, ನೀನ್ ಡಿಸ್ಮಿಸ್ ಆಗ್ತೀಯಾ, ಇದೊಂದು ಆಯುಧ. ನೀನ್ ಹೆಚ್ಚು ಕಡಿಮೆ ಮಾಡಿದ್ರೆ ನೀನ್ ಡಿಸ್ಮಿಸ್ ಆಗ್ತೀಯಾ, ಮನೆಗೆ ಹೋಗ್ತೀಯಾ. ಅವ್ರು ಈ ಕಡೆ ಬದುಕೋಕ್ಕೂ ಆಗದೆ ಅವ್ರೊಂಥರ ಅತಂತ್ರವಾಗಿ ಬದುಕ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲ ವಿದ್ಯಾವಂತರಿದ್ದಾರೆ.
ಅವ್ರಿಗೊಂದೇ ಒಳ್ಳೆ ರೀತಿ ಪ್ರೋತ್ಸಾಹ ಬೇಕಾಗತ್ತೆ, ಸರ್ಕಾರ ಗಮನ ಹರಿಸ್ಬೇಕಾಗತ್ತೆ ಈ ಕಡೆ. ಎಲ್ಲದಕ್ಕೂ ಕೂಡ ಹೋರಾಟ ಆದ ತಕ್ಷಣ ಸಂಬಂಧಿಸಿದ ಅಧಿಕಾರಿಗಳ ಮುಖಾಂತರ ಇವತ್ತು ತಹಶೀಲ್ದಾರ್ ಕಚೇರಿ ಮುಂದೆ ಕೂತಿದ್ದಾರೆ, ಒಂದು ವಾರದಿಂದ ಕೂತಿದ್ದಾರೆ. ಸರ್ಕಾರ ಏನ್ ಮಾಡ್ತಾ ಇದೆ? ಸರ್ಕಾರಕ್ಕೆ ಜ್ಞಾನೋದಯ ಆಗಿಲ್ವಾ ಇನ್ನು ಇದರ ಬಗ್ಗೆ? ಅವ್ರು ತರ್ಸ್ಕೋಬೇಕು, ವರದಿ ತರ್ಸ್ಕೋಬೇಕು, ಏನು ಅವ್ರ ಬೇಡಿಕೆ? ಈಗ ಎಲ್ಲ ಒಂದ್ ಕಡೆ ಅವರು ಒಂದೊಂದು ತಿಂಗಳು ಇ ಎಲ್ಗಳು ಹಾಕೊಂಡು ಬಂದ್ಬಿಟ್ಟಿದ್ದಾರೆ. ಇದು ಹೋರಾಟ, ಬನ್ನಿ ಸರ್, ಅವರ ಮೂಲಭೂತ ಹಕ್ಕು, ಅದನ್ಯಾರು ಹೋರಾಟ ಮಾಡಬೇಡ್ರಿ ಅಂತ ತಡೆಯೋದಕ್ಕೆ ಯಾವ ಸರ್ಕಾರಕ್ಕೂ ಕೂಡ ರೈಟ್ಸ್ ಇಲ್ಲ. ಆದ್ರೆ ಅವರು ಹೋರಾಟ ಮಾಡ್ಬೇಕು ಅಂದಾಗ ಇವತ್ತು ಗ್ರಾಮಾಂತರ ಭಾಗದಲ್ಲಿ ಸಹಜವಾಗಿ ಅಲ್ಲಿ ಎಲ್ಲ ರೈತರಿಗೂ ತೊಂದರೆ ಆಗ್ತಾ ಇದೆ. ಅವ್ರು ಬಂದು ಮುಷ್ಕರ ಕೂತಿದ್ದಾರೆ, ಅಲ್ಲಿ ಅವ್ರ ರೈತರ ಕೆಲಸಗಳಾಗ್ತಾ ಇಲ್ಲ, ಅಲ್ಲಿ ಜನಸಾಮಾನ್ಯರ ಕೆಲಸ ಆಗ್ತಾ ಇಲ್ಲ. ಅವೆಲ್ಲ ಅಡಚಣೆಗಳು ಇದೆ ಅಂತ ಗೊತ್ತಾದ ತಕ್ಷಣ ಸರ್ಕಾರ ಒಂದ್ ರೀತಿ ಜವಾಬ್ದಾರಿಯುತ ಸರ್ಕಾರ ಆದ್ರೆ ಆ ಜವಾಬ್ದಾರಿಯನ್ನ ಕೆಲಸವನ್ನ ಮಾಡ್ಬೇಕಾಗತ್ತೆ. ಅವರು ನೇರವಾಗಿ ಏನ್ ರೆವಿನ್ಯೂ ಆಫೀಸರ್ ಇದ್ದಾರೆ, ತಹಶೀಲ್ದಾರ್ ಇರ್ಬೋದು, ಇ ಒಗಳಿರ್ಬೋದು, ಅವ್ರ ಮುಖಾಂತರ ಒಂದು ವರದಿ ತರಿಸ್ಕೊಂಡು ಕೂಡಲೇ ಅವ್ರಿಗೊಂದು ಭರವಸೆ ಕೊಡುವಂತದ್ದಾರ ಆಗ್ಬೇಕಲ್ಲ. ಇದು ಇಡೀ ರಾಜ್ಯದಾದ್ಯಂತ ಅವ್ರು ಮುಷ್ಕರ ಮಾಡ್ತಿದ್ದಾರೆ. ಇದು ಶಿರಾ ಅಂತಲ್ಲ, ಪಾವಗಡ ಅಂತಲ್ಲ, ಕೊರಟಗೆರೆ ಅಂತಲ್ಲ, ತುಮಕೂರು ಮಾತ್ರ ಅಲ್ಲ, ಇಡೀ ರಾಜ್ಯದಾದ್ಯಂತ ಈ ಮುಷ್ಕರ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅವರ ನ್ಯಾಯಯುತ ಬೇಡಿಕೆಗಳನ್ನ ಸರ್ಕಾರ ತಕ್ಷಣವೇ ಈಡೇರಿಸಬೇಕಾಗತ್ತೆ. ಅದೊಂದು ಭರವಸೆ ಕೊಡ್ಬೇಕಾಗತ್ತೆ ಅವ್ರಿಗೆ. ಮುಂಬರ್ತಕ್ಕಂಥ ಬಜೆಟ್ನಲ್ಲಿ ಅದಕ್ಕೆ ಅಂತ ಒಂದಷ್ಟು ಅನುದಾನವನ್ನ ಮೀಸಲಿಟ್ಟು, ಅದಕ್ಕೆ ಅಂತ ಒಂದಷ್ಟು ಹಣವನ್ನ ಮೀಸಲಿಟ್ಟು ಅವ್ರಿಗೇನು ಮೂಲಭೂತ ಸೌಲಭ್ಯಗಳು ಕೊಡಬೇಕು. ಅವ್ರು ಸೇವೆ ಮಾಡೋದ್ ಬೇಡ, ನಮ್ಗೆ ಕೆಲಸ ಕಮ್ಮಿ ಮಾಡಿ ಅಂತ ಅವ್ರು ಯಾರು ಹೇಳ್ತಾ ಇಲ್ಲ. ನಾವು ಕೆಲಸ ಮಾಡೋದಕ್ಕೆ ಬದ್ಧ ಆಗಿದ್ದೇವೆ, ನಮಗೆ ಬೇಕಾದಂತ ಸೌಲಭ್ಯಗಳನ್ನ ಕೊಡಿ. ಎಲ್ಲ ಒಂದ್ ಕಡೆ ನಾವು ಮಾಡೋ ತಪ್ಪಿನಿಂದ ಹಳ್ಳಿ ರೈತರು, ಜನಸಾಮಾನ್ಯರು ತೊಂದರೆಯನ್ನ ಅನುಭವಿಸ್ತಾರೆ, ಅದಾಗಬಾರ್ದು ಅಂತೇಳಿ ಅವ್ರ ಬೇಡಿಕೆ ಇದೆ. ಸರ್ಕಾರ ಕೂಡಲೇ ಈ ಕಡೆ ಗಮನ ಹರಿಸ್ಬೇಕು. ಗಮನ ಹರಿಸಿ ಅವರ ಒಂದು ನ್ಯಾಯಯುತ ಬೇಡಿಕೆಗಳಿಗೆ ಸ್ಪಂದಿಸಿ ನೀವು ಅವರ ಮುಷ್ಕರವನ್ನ ಕೂಡಲೇ ಅಂತ್ಯಗೊಳಿಸೋದಕ್ಕೆ ಏನ್ ಬೇಕೋ ಆ ವ್ಯವಸ್ಥೆಯನ್ನ ಮಾಡ್ಬೇಕಾಗತ್ತೆ. ನಾವು ಈ ಮುಷ್ಕರ ನಿರತ ಏನು ನೌಕರರಿದ್ದಾರೆ ಅವರ ಪರವಾಗಿದ್ದೇವೆ. ನಾವು ಭಾರತೀಯ ಜನತಾ ಪಕ್ಷ, ನಾವೆಲ್ಲರೂ ಕೂಡ, ಅದು ಜೆ ಡಿ ಎಸ್ ಪಕ್ಷ ಇರ್ಬೋದು, ಬಿಜೆಪಿ ಇರ್ಬೋದು, ನಾವೆಲ್ಲರೂ ಒಟ್ಟಾಗಿ ಮುಂದಿನ ದಿನಗಳಲ್ಲಿ ಸದನದಲ್ಲಿ ಬರ್ತಕ್ಕಂಥ ಬಜೆಟ್ ಅಧಿವೇಶನದಲ್ಲಿ ಸದನದಲ್ಲಿ ಅವರ ಪರವಾಗಿ ನಾವೊಂದು ಉಗ್ರವಾದ ಆ, ಒಂದು ಆ, ಮಾತುಕತೆಯನ್ನ ಮಾಡಲಿದ್ದೇವೆ. ನಾವು ಚರ್ಚೆ ಮಾಡ್ತೇವೆ. ಚರ್ಚೆ ಅಲ್ಲ, ಅಲ್ಲಿ ನಿಮ್ಮ ಸರ್ಕಾರದ ಒಂದು ಆ, ಏನು ಮೈಮರೆತು ಕೂತಿದ್ದೀರಿ, ಅದು ಅಲ್ಲಿ ಪ್ರದರ್ಶನ ಆಗುತ್ತೆ. ಅದಾಗಬಾರ್ದು ಅಂದ್ರೆ ಆ ಬಜೆಟ್ ಅಧಿವೇಶನಕ್ಕೂ ಮುಂಚೆನೇನೆ ನೀವು ಅವರಿಗೆ ಒಂದು ಭರವಸೆ ಕೊಟ್ಟು ಅವರ ಬೇಡಿಕೆಗಳನ್ನ ಈಡೇರಿಸುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಾಗೆ ಸನ್ಮಾನ್ಯ ಕಂದಾಯ ಸಚಿವರು ವಿಶೇಷವಾಗಿ ಆ ಬೈರೇಗೌಡರು ಇದಕ್ಕೆ ಜವಾಬ್ದಾರರಾಗ್ತಾರೆ. ಆ ಬೈರೇಗೌಡರು ಕೂಡ ನಾನು ಈ ಮೂಲಕ ಆಗ್ರಹಿಸ್ತೇನೆ, ಈ ಕೆಲಸವನ್ನ ತಾವು ಆ.
ಬುದ್ಧಿವಂತರಿದ್ದೀರಿ, ತಾವು ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸ್ತೀರಿ. ಈ ಕೆಲಸವನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅವರ ನ್ಯಾಯಯುತ ಬೇಡಿಕೆಯನ್ನ ಈಡೇರಿಸಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹಿಸ್ತೇನೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.